ಎಲ್ಲ ವೇದಿಕೆ ಮೇಲಿದ್ದ ಎಲ್ಲ ಗಣ್ಯರಿಗೂ ಮತ್ತೆ ಇಲ್ಲಿಗೆ ಆಗಮಿಸ ಆಗಮಿಸತಕ್ಕಂಥ ಎಲ್ಲ ಪೋಷಕರಿಗೆ ಹಾಗೂ ನಮ್ಮ ಶಾಲೆಯ ಶಿಕ್ಷಕರಿಗೆ, ಸಹ ಶಿಕ್ಷಕರಿಗೆ ಎಲ್ಲರಿಗೂ ಶುಭ ಸಂಜೆ. ಬೇಡ ಬೇಡ. ಆಕ್ಚುಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಫುಲ್ ಬ್ಲ್ಯಾಂಕ್ ಆಗಿದೆ. ನಮ್ ಶಂಕರ್ ಸರ್ ನೋಡಿದ್ರೆ ಒಂದ್ ಇಪ್ಪತ್ತೈದು ನಿಮಿಷ ಹಾಕಿದ್ರಲ್ಲ, ಬಿಟ್ರೆ ಇಡೀ ದಿನ ಎಲ್ಲ ಮೈಕ್ ಬಿಡಲ್ಲ ಅದನ್ನ. ಸೊ ತುಂಬಾ thanks sir ನಿಮ್ಮ ಮಾತುಗಳಿಗೆ. ಎಲ್ಲ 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 ಕಡೆನೂ ನೀವೆಲ್ಲೋದ್ರೂ ಪೋಷಕರನ್ನ ಒಂಥರ ಉತ್ಸುಕರನ್ನ ಮಾಡ್ತೀರಾ, ಜೊತೆಗೆ ತುಂಬಾ ಅರ್ಥಪೂರ್ಣವಾದ ಮಾತುಗಳನ್ನ ನೀವು ಮಾತಾಡಿ ಎಲ್ರನ್ನೂ ಯೋಚನೆ ಮಾಡೋ ರೀತಿಯಲ್ಲಿ ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಒಂದು ಭಾಷಣ ಯಾವತ್ತೂ ಇರ ಇರತ್ತೆ ಸರ್. ತುಂಬಾ ನಿಮ್ಮ ಒಂದು ಭಾಷಣಕ್ಕೆ ನನ್ನ ಒಂದು ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಹಾಗೆಯೇ ಇಲ್ಲಿಗೆ ಎಲ್ಲ ಏನಿವತ್ತು ಗಣ್ಯರು ಬಂದಿದ್ದಾರೆ, ಎಲ್ಲರೂ ಏನು ಈ ಒಂದು ಹನ್ನೆರಡು ವರ್ಷದಲ್ಲಿ ಈ ಒಂದು ಜರ್ನಿನ ನಾವು ಮಾಡಿದ್ದೀವಿ. ಇಲ್ಲಿ ಕಾಣಿಸ್ತಾ ಇದ್ದಾರೆ ನೋಡಿ, ಎಲ್ಲರೂ ಒಂದಲ್ಲ ಒಂದು ನನ್ನ ಒಂದು ಸಪೋರ್ಟಿಗೆ ನಿಂತು ಯಾವುದೇ ಒಂದು ನನಗೆ ಕಷ್ಟ ಆಗಿರುವಂತ ಒಂದು ಕೆಲ್ಸಗಳಲ್ಲಿ ನನಗೆ ಧೈರ್ಯ ತುಂಬಿ, ಮಧು ನೀನ್ ಮಾಡ್ತೀಯಾ, ಮಾಡು, ನಾವಿದೀವಿ, ನಾವು ಸಪೋರ್ಟ್ ಕೊಡ್ತೀವಿ, ಧೈರ್ಯವಾಗಿ ಮುಂದಕ್ಕೆ ಹೋಗು. ಎಷ್ಟೋ ಸಲ ಭಯ ಆಗೋಗ್ಬಿಟ್ಟು ನಾನು ಆದಿಲ್ ಸರ್ ಹತ್ರ ಎಷ್ಟೋ ಸಲ ನಾನು ಹೇಳ್ತೀನಿ, ಸರ್ ಹೆಂಗ್ ಸರ್ ಇದಂತ. ಏ ಭಯ ಪಡ್ಬೇಡಪ್ಪ ನೀನು, ಧೈರ್ಯವಾಗಿ ಹೋಗು, ಆಗತ್ತೆ, ಒಂದು ದಿನ ಹೆಚ್ಚು ಕಮ್ಮಿ ಹಾಗೇ ಆಗತ್ತೆ, ಕೆಲ್ಸ ಆಗತ್ತೆ, ಒಳ್ಳೆ ಕೆಲ್ಸ, ಮಕ್ಕಳಿಗೆ ವಿದ್ಯೆ ಇದು ಅನ್ನೋದು ಎಲ್ರಿಗೂ ಆ ಆ ಒಂದು ಅದೃಷ್ಟ ಸಿಗಲ್ಲ, ನಿನಗ ಆ ಅದೃಷ್ಟ ಸಿಕ್ಕಿದೆ, ದೇವರ ಆಶೀರ್ವಾದ ಇರತ್ತೆ. ಸೊ ಡೆಫಿನೆಟ್ ಆಗಿ ಸಕ್ಸಸ್ ಆಗ್ತೀಯಾ, ಮುಂದಕ್ಕೆ ಹೋಗು, ನಮ್ ಸಪೋರ್ಟ್ ಇರತ್ತೆ ಅಂತ ಎಲ್ರು ಆದಿಲ್ ಸರ್ ಎಸ್ಪೆಷಲಿ ಆ ಥರ ನನಗೆ ತುಂಬಾ ಮೋಟಿವೇಶನಲ್ ಕೊಟ್ಟು ಇಲ್ಲಿ ತನಕ ನಮ್ಮ ಒಂದು ಜರ್ನಿ ಇದಾಗಿದೆ ಸರ್. ತುಂಬಾ thanks ನಿಮ್ಗೂ.
ಇನ್ನು ಮುಂದಕ್ಕೂ ಇದೇ ಥರ ಕೊಡ್ಬೇಕು ನೀವು. <laughs> Thank you, ಕೊಡ್ತೀರಾ. ಮತ್ತೆ ನಮ್ಮ ಗಂಗಪ್ಪ ಸರ್ ಆಗಿರ್ಬೋದು, ಪಿ ಡಿ ಒ, ಆಮೇಲೆ ನಮ್ಮ Loki sir, Lokesh sir, actually ಅವ್ರು ನಮ್ಮ brother, is my brother. <laughs> So ಅವರು ಅಷ್ಟೇ ತುಂಬ ನನಗೆ ಹೆಲ್ಪ್ಫುಲ್ ಆಗಿ ತುಂಬ ಸಪೋರ್ಟ್ ಮಾಡಿ ತುಂಬ ಇದು ಮಾಡಿದ್ದಾರೆ. ಹಾಗೆಯೇ ನದೀಮ್ ಸರ್, ನದೀಮ್ ಸರ್ ಆದರೆ ನದೀಮ್ ಸರ್ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಮ್ಮಿನೇ. ಅವರು ಒಂದು ನನಗೆ ಆ್ಯಕ್ಚುಲಿ ಈ ವೆಹಿಕಲ್ ಡಿಪಾರ್ಟ್ಮೆಂಟ್ ಅನ್ನೋದು ನನಗೆ ಎ ಬಿ ಸಿ ಡಿ ಕೂಡ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಈ ವೆಹಿಕಲ್ ಡಿಪಾರ್ಟ್ಮೆಂಟ್ ಅಂತ. ನದೀಮ್ ಸರ್ ಇತ್ಕೊಂಡು ಪ್ರತಿಯೊಂದು, ಸರ್ ನೀವು ತಲೆ ಕೆಡಿಸ್ಕೋಬೇಡಿ, ವೆಹಿಕಲ್ಸ್ ಸಂಬಂಧಪಟ್ಟಿರೋದು ಏನೇ ಇರಲಿ ನಾನು ಇರ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ, ನಾನು ನಿಮ್ಮನ್ನು ಡ್ರೈವ್ ಮಾಡ್ತೀನಿ, ನೀವು ಧೈರ್ಯವಾಗಿ ಇದು ಮಾಡಿ ಅಂತ. ನಿಮಗೂ ತುಂಬ thanks sir, Nadeem sir, ನಿಮ್ಮ ಒಂದು ಸಪೋರ್ಟ್ಗೆ ನನಗೆ. ಮತ್ತೆ ನಮ್ಮ ನವೀನ್ ಏನು ಅವರ ಒಂದು ಅವ್ರ ಪಬ್ಲಿಷರ್ಸ್, ಬುಕ್ಸ್ ಪಬ್ಲಿಷರ್ಸು, ಅವರು ಸಹ is like a brother for me, is always be with me. Actually Ravi Naveen, ನೀನು ಎಷ್ಟೋ ವರ್ಷದಿಂದ ಈ ಒಂದು ಫೀಲ್ಡಲ್ಲಿ ಇದೆಯಾ, ಬಟ್ ಈ ವರ್ಷ ಅದು ಹೆಂಗೆ ಅನ್ಫಾರ್ಚುನೇಟ್ ಆಗಿ ನಮ್ಮ ಬಾಂಡಿಂಗ್ ಇದಾಯ್ತು. ಬಟ್ ನಾನು I learn a lot from you man. So I am I am very happy and I I I I am happy and I try to be continue the same bonding in future also bro. Thank you. ಮತ್ತೆ ಆನಂದ್ ಅವರು ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಬಲ್ಲ ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್. ಸೊ ಪೋಷಕರೇ, ಸ್ವಲ್ಪ ಶಾರ್ಟಾಗೆ ಕಂಪ್ಲೀಟ್ ಮಾಡಿಬಿಡ್ತೀನಿ, ಯಾಕಂದ್ರೆ ಯೂಶಲಿ ಯಾವಾಗಲೂ ಲಾಸ್ಟಲ್ಲಿ ಮಾಡ್ತಿದ್ದೆ, ನನ್ನ ಒಂದು ಸ್ಪೀಚ್ ಯಾವತ್ತೂ ಲಾಸ್ಟಲ್ಲಿ ಇಟ್ಕೊಂತಿದ್ದೆ. ಯಾರು ಪೇರೆಂಟ್ಸ್ ಇರ್ತಾ ಇರ್ಲಿಲ್ಲ, ಎಲ್ಲರೂ ಹೊರ್ಟೋಗ್ತಾ ಇದ್ರು. ಅದಕ್ಕೆ ನಾನು ಇವಾಗ ಸ್ಟಾರ್ಟಿಂಗ್ ಅಲ್ಲಿ, ಯಾಕಂದ್ರೆ ನೋಡಿ ಕೆಲವೊಂದು ಪಾಯಿಂಟ್ಸ್ ನಾನು ಹೇಳೋದು ಅದು ನಿಮಗೆ ರೀಚ್ ಆಗ್ಬೇಕು, ಮತ್ತೆ ನೆಕ್ಸ್ಟ್ ಏನ್ ಫ್ಯೂಚರ್ ನಮ್ಮ ಪ್ಲಾನ್ಸ್ ಏನು ಅಂತ ಏನ್ ಮಾಡ್ತಿದೀವಿ ಅಂತ ಅದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು. ಸೊ ಅದನ್ನ ನಾನು ಮಾತಾಡುವಾಗ ಹಾಫ್ ಆಫ್ the strength ಇಲ್ಲಿ ಇಲ್ಲಿ ಇಲ್ಲದೆ ಇರುವಾಗ ತುಂಬಾ ನನಗೆ ಒಂಥರ ಇದಾಗತ್ತೆ, ಬೇಜಾರಾಗತ್ತೆ. ಸೊ ಅದಕ್ಕಂತಾನೆ ಸೊ ನಂದೇ ಲಾಸ್ಟ್, ಇನ್ಯಾವ್ದು ಇಲ್ಲ ಸ್ಪೀಚಸ್ಸು. ಇದಾದ್ಮೇಲೆ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತಾರೆ ಮಕ್ಕಳದು. ಸೊ ಸ್ವಲ್ಪ ಬೇರ್ ಮಾಡಿ ನನ್ನ ಜೊತೆ. ಸೊ ಮೊದಲನೇದಾಗಿ ನಾನು ನಮ್ಮ ಟೀಚರ್ಸ್ ಟೀಚರ್ಸ್ ಬಗ್ಗೆ ನಾನು ಮಾತಾಡಬೇಕು. ನಮ್ಮ ಟೀಚರ್ಸ್ ಬಗ್ಗೆ ನಾನು ಎಷ್ಟು ಮಾತಾಡಿದ್ರು ಕಮ್ಮಿನೇ. ಯಾಕೆ ಅಂದ್ರೆ ಅವರ ಸಪೋರ್ಟು ನನ್ಗೇನ್ ಸಿಗತ್ತೆ ಅದು ನಾನು ಇನ್ವ್ಯಾಲ್ಯೂಬಲ್ ಅಂತ ಹೇಳಿ, ಎಷ್ಟು ಅವ್ರಿಗೆ ಎಷ್ಟು ನಾನು ಏನ್ ಸ್ಯಾಲ್ರಿ ಕೊಡ್ತೀನಿ, ನಾನು ಏನ್ ಇದು ಮಾಡ್ತೀನಿ, ಒಂಥರ ಫ್ಯಾಮಿಲಿ ಮೆಂಬರ್ಸ್ ಟೈಪ್, ಒಂಥರ ಬ್ರದರ್, ನನ್ನನ್ನು ಒಂಥರ ಬ್ರದರ್ ತರ ಟ್ರೀಟ್ ಮಾಡ್ತಾರೆ ಅವರು. ಅವ್ರು ನನ್ನನ್ನು ಒಂಥರ ಸಾರ್, ನಾನು ಎಷ್ಟೋ ಸಲ ಅವ್ರ ಮೇಲೆ ಕೋಪ ಮಾಡ್ಕೊಂಡು, ಎಸ್ಪೆಷಲಿ ನಮ್ ಗೀತಾ ಮೇಡಮ್ ಪ್ರಿನ್ಸಿಪಲ್, ಅವ್ರ ಮೇಲಾದ್ರೆ ತುಂಬಾ ಒಂದೊಂದ್ಸಲ ಔಟ್ ಆಫ್ the control ಆಗ್ಬಿಡ್ತಾ ಇರ್ತೀನಿ. ಮೇಡಮ್ ಅವರು ನಮ್ಮ ನಮ್ಮ ಒಂದು ಸಿಸ್ಟರು ಅಥವಾ ನಮ್ಮ ಆ ಏಜ್ ಮೇಡಮ್ ಅವ್ರಿಗೆ ಆಲ್ಮೋಸ್ಟ್ ಅವ್ರು ಎಷ್ಟು ತಾಳ್ಮೆಯಿಂದ ನನ್ನನ್ನ ಇದ್ ಮಾಡ್ತಾ ಇದ್ದಾರೆ ಅಂದ್ರೆ ನನ್ಗೆ ಒಂದೊಂದ್ಸಲ ಅನ್ಸತ್ತೆ, ಏನ್ ಇಷ್ಟೆಲ್ಲ ಓವರ್ ಹೋಗ್ಬಿಡ್ತಾ ಇದೀನಿ ಅಂತ. ಅಂದ್ರೆ the pressure the pressure ಆ ಪ್ರೆಷರು ಆ ಇದನ್ನ ಎಲ್ಲ. ಮತ್ತೆ ಟೀಚರ್ಸು ಅಷ್ಟೇ, ಒಂಥರ ಏನೇ ಇದ್ ಮಾಡಿದ್ರು ತುಂಬಾ ಅಡ್ಜಸ್ಟ್ ಆಗಿ ನನ್ಗೆ ಕೋಆಪರೇಟ್ ಮಾಡಿ, ಸರ್ ಇನ್ನೂ ಮಾಡೋಣ, ಇನ್ನೂ ಮಾಡೋಣ, ಇನ್ನೂ ಏನಾದ್ರೂ ಮಾಡೋಣ, ನಮ್ಮ ಮಕ್ಕಳಿಗೋಸ್ಕರ ಇನ್ನೂ ಕಷ್ಟ ಬೀಳೋಣ ಸರ್ ಅಂತ ಈ ತರ ಸಪೋರ್ಟ್ ಕೊಟ್ಟು, ಅಂದ್ರೆ ಎಸ್ಪೆಷಲಿ ಈ ವರ್ಷ ಅದೇ ರೀತಿ ಹನ್ನೆರಡು ವರ್ಷದಿಂದ ಅಲ್ಲ, ನನ್ ಬೆನ್ನೆಲುಬಾಗಿ ನಿಂತ ಎಷ್ಟೋ ಜನ ಬಂದ್ರು, ಕೆಲಸ ಮಾಡಿದ್ರು, ಮತ್ತೆ ಹೋದ್ರು, ಒಳ್ಳೆ ಒಳ್ಳೆ ಶಾಲೆಗಳಲ್ಲೂ ಸೇರ್ಕೊಂಡಿದ್ದಾರೆ, ಕೆಲವರು ಬೇರೆ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ. So teachers is my, they are like the main oxygen to me and for this T M International School. ಇದು ಪ್ರೌಡ್ ಆಗಿ ಹೇಳ್ತೀನಿ, ದಯವಿಟ್ಟು ಚಪ್ಪಾಳೆ ಹೊಡೀರಿ. ಇವತ್ತೇನು ನಿಮ್ ಮಕ್ಕಳು ಇಂಗ್ಲಿಷಲ್ಲಿ ಮಾತಾಡ್ತಾ ಇರ್ಬೋದು, ಆಕ್ಟಿವಿಟೀಸು, ಈ ಬೇರೆ ಬೇರೆ ಏನ್ ನೀವು ಚೇಂಜಸ್ ಕಾಣ್ತಾರೆ, ಎವ್ರಿಥಿಂಗ್ because of teachers. ಮತ್ತೆ ನೀವು ಪೋಷಕರು, ನಾನು ಆಕ್ಚುಲಿ ನಿಮ್ ಋಣ ನಾನು ಯಾವ ತರ ಯಾವ ಯಾವ ತರ ತೀರ್ಸ್ಕೋಬೇಕು ಅನ್ನೋದು ಕೂಡ ನಂಗೆ ಗೊತ್ತಿಲ್ಲ. ಕೆಲವರು ಎಸ್ಪೆಷಲಿ ನಾನು ಹೆಸರು ಹೆಸರು ಹೇಳಲ್ಲ ಇಲ್ಲಿ, ನಿಮ್ಮಲ್ಲೇ ಇದ್ದೀರಾ. ಎಷ್ಟು ಸಪೋರ್ಟಿವ್ ಅಂದ್ರೆ ಈ ಹನ್ನೆರಡು ವರ್ಷದಿಂದ ಮಧು ಸರ್ ನೀವು ಮಾಡಿ ಸರ್, ಅಷ್ಟೇ, ನೀವು ಮಾಡಿ ಸರ್, ನಾವಿದೀವಿ ಸರ್, ನೀವು ಮಾಡಿ ಸರ್, ನಾವು ಸಪೋರ್ಟ್ ಕೊಡ್ತೀವಿ, ನೀವು ಮಾಡಿ ಸರ್.
ನೀವು ಮಾಡ್ತೀರಾ, ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇದೆ, ಡೆಫಿನೆಟ್ ಆಗಿ ಮಾಡ್ತೀರಾ, ನೀವು ಮಾಡಿ. ಸೊ ಪೇರೆಂಟ್ಸ್, ನಾನು ನಿಮ್ಗೆ ಈ ಜನ್ಮ ಎಲ್ಲ ನಾನು ಋಣ ಇರ್ತೀನಿ. ನಾನು ನಿಮ್ಗೆ ಇದೊಂದು ಮಾತ್ರ ಹೇಳ್ತೀನಿ, ನೀವು ಕಟ್ತಾ ಇರೋ ಫೀಸು ಇದಲ್ಲ, ಈ ಜನ್ಮ ಎಲ್ಲ ಋಣ ಇರ್ತೀನಿ ನಿಮ್ಗೆ. ಅದೊಂದು ಮಾತು ಹೇಳ್ತೀನಿ ಅಷ್ಟೇ ನಾನು ನಿಮ್ ಬಗ್ಗೆ. ಅದ್ ಬಿಟ್ಟು ನಾನು ಇನ್ನೇನು ಇದು ಮಾಡಕ್ ಹೋಗಲ್ಲ. ಇದೇ ರೀತಿ ಸಹಕಾರ ನನಗೆ ಇನ್ನೂ ಮುಂದಕ್ಕೂ ಕೊಡ್ತೀರಾ. ಆಕ್ಚುಲಿ ನೀವೇ ನನಗೆ ಮೇಯ್ನ್ ಸ್ಟ್ರೆಂತ್. ನನ್ನ ಶಕ್ತಿ ಏನು ಅಂದ್ರೆ ನನ್ನ ಪೇರೆಂಟ್ಸೇ. ಸೊ ನೀವು ನಮಗ್ ನೀವು ನನಗೆ ಶಕ್ತಿ ಕೊಟ್ರೆ ನಾನು ಅಷ್ಟಿನ್ನೂ ಇನ್ನೂ ಶಾಲೆನ ಇದು ಮಾಡ್ತೀನಿ. ಎಷ್ಟೋ ಜನರಿಗೆ ಇದೆ ಬೇಸರ ಇದೆ, ಇನ್ನೂ ಇದೆ. ಬಟ್ ಪೇರೆಂಟ್ಸ್, ಈ ವರ್ಷದಿಂದ you will see a new T M International School. ಇದು ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ನೀವು ಹೊಸ ಟಿ ಎಂ ಇಂಟರ್ನ್ಯಾಷನಲ್ ಶಾಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನೋಡ್ತೀರಾ. That's my promise. ಆಮೇಲೆ ಈ ವರ್ಷ ಮಕ್ಕಳಲ್ಲಿ ಏನೆಲ್ಲ ಆಕ್ಟಿವಿಟೀಸ್ ನಾವು ಇಂಟ್ರೊಡ್ಯೂಸ್ ಮಾಡಿಸಿದೀವಿ, ಯೋಗ ಆಗಿರ್ಬೋದು, ಅಬ್ಯಾಕಸ್ ಆಗಿರ್ಬೋದು, ಮತ್ತೆ ಭಗವದ್ಗೀತೆ ಆಗಿರ್ಬೋದು. ಇನ್ನು ಮಕ್ಕಳಲ್ಲಿ ನಮ್ಮ ಶಿಲ್ಪಾ ಮೇಡಮ್ ಅವ್ರು ಕೆಲವೊಂದು ಸಂಗೀತ ಇದು ಕೂಡ ಹೇಳ್ಕೊಡ್ತಾ ಇದ್ದಾರೆ. ಸೊ ಇನ್ನು ಮುಂದಕ್ಕೆ ಇನ್ನೂ ಹೊಸ ಆಕ್ಟಿವಿಟೀಸ್ ತರಲು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಅದೇ ರೀತಿ ಈ ವರ್ಷ ಏನು ಕೆಲವೊಂದು ನಮ್ಮ ಶಾಲೆಯಲ್ಲಿ ಆಕ್ಟಿವಿಟೀಸ್ನ ಹಮ್ಮಿಕೊಂಡಿದ್ವಿ, ಅದು ಕೆಲವೊಂದು ಹೇಳ್ತೀನಿ ನಾನು. ಸೊ ನಮ್ಮ ಮಕ್ಕಳು ಈ ವರ್ಷ ಪ್ರತಿಭಾ ಕಾರಂಜಿ, ಸರ್ಕಾರದ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಫಸ್ಟ್ ಪ್ರೈಸ್ ತಗೊಂಡಿದ್ದಾರೆ. ಆ, ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಈ ವರ್ಷ ಸ್ಪೋರ್ಟ್ಸ್ ಅಲ್ಲೂ ಸಹ ಶ್ರೀಲೇಖ, ತನುಶ್ರೀ ಮತ್ತೆ ಕಬಡ್ಡಿ ಪಾರ್ಟಿಸಿಪೇಟ್ ಮಾಡಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ರು. ಅದರಲ್ಲಿ ಶ್ರೀಲೇಖ ರನ್ನಿಂಗ್ ರೇಸ್ ಅಲ್ಲಿ she won first prize, taluk level first prize. ಎಲ್ಲರೂ ಜೋರಾಗಿ ಚಪ್ಪಾಳೆ ಇದು ಮಾಡಬೇಕು ಶ್ರೀಲೇಖ ಮತ್ತೆ ತನುಶ್ರೀ. ಸೊ ಹಾಗೆಯೇ ಇನ್ನು ಮುಂದಕ್ಕೆ ಹಲವಾರು ಹೊಸ ಒಂದು ಡೆವಲಪ್ಮೆಂಟ್ಸ್ನ ಹಮ್ಕೋಬೇಕು ಅಂದ್ಕೊಂಡಿದೀವಿ. ಒಂದು ಅದರಲ್ಲಿ ಕೆಲವೊಂದು ಹೇಳಕ್ ಇಷ್ಟಪಡ್ತೀನಿ. ಒಂದು ಬಾಸ್ಕೆಟ್ ಬಾಲ್ ಕೋರ್ಟ್ ಆಗಿರ್ಬೋದು, hand ball, swimming pool, dance and music class, ಮತ್ತೆ ಇನ್ನೂ ಹಲವಾರು ಆಕ್ಟಿವಿಟೀಸ್ ಆಕ್ಟಿವಿಟೀಸ್ನ golf, sorry hockey hockey court, football ಇವೆಲ್ಲ ಪ್ಲಾನ್ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಮುಂದಿನ ವರ್ಷಕ್ಕೆ. ಸೊ ಇದು ಒಂದೊಂದಾಗಿ ಒಂದೊಂದಾಗಿ ಅದು ನಾವು ಕ್ರಮೇಣ ಇದು ಮಾಡ್ಕೊಂಡು ಹೋಗ್ತೀವಿ. ಸೊ ನಿಮ್ ಸಪೋರ್ಟ್ ಬೇಕು ನನಗೆ, ಕೊಡ್ತೀರಾ ಸಪೋರ್ಟು? ಏನ್ ಕಮ್ಮಿ ವಾಯ್ಸ್ ಕಮ್ಮಿ? <laughs> Thank you, thank you, thank you, thank you, thank you. So thank you parents. ಐದು ವರ್ಷ ಆಯ್ತು ನಾವು ಶಾಲೆ ಶಾಲೆಯ ವಾರ್ಷಿಕೋತ್ಸವನ ಹಮ್ಮಿಕೊಂಡು. ಸೊ ಈ ವರ್ಷ ಮಾಡ್ತಾ ಇದ್ದೀವಿ, ಇನ್ನೂ ಮುಂದಕ್ಕೆ ಇನ್ನೂ ಅದ್ದೂರಿಯಾಗಿ ಮಾಡ್ತೀವಿ. ಸೊ thank you. ಈ ಒಂದು ಶಾಲೆಯ ವಾರ್ಷಿಕೋತ್ಸವದಲ್ಲಿ ಈ ಒಂದು ಭಾಷಣ ಕೊಡಲು ನನಗೆ ಒಂದು ಅವಕಾಶ ಕೊಟ್ಟ ನನ್ನ ಮಕ್ಕಳಿಗೆ, ನಮ್ಮ ಶಾಲೆಯ ಟಿ ಎಂ ಇಂಟರ್ನ್ಯಾಷನಲ್ ಶಾಲೆಯ ಮಕ್ಕಳಿಗೆ, ಅವ್ರ ಮುಖಾಂತರ ನಾನು ಇವತ್ತಿಲ್ಲಿದ್ದೀನಿ. ಸೊ ನಮ್ಮ ಮಕ್ಕಳಿಗೆ thanks ಹೇಳ್ತಾ ಈ ಒಂದು ಭಾಷಣವನ್ನು ನಾನು ಮುಗಿಸ್ತಿದ್ದೀನಿ. Thank you, thank you.